ಅವ್ರಿಗೆ ಸಾಕ್ಷಿ ಏನಿದೆ ಕ್ಲಿಯರ್ ತೋರಿಸ್ಬಿಡಿ.
ಹ್ಮ್
ಈ ಇವ್ರನ್ನ ಜಗದೀಶ್ ಸ್ವಾಮಿ ಅವ್ರನ್ನ ನೀವು ಕೇಸ್ ನಡೆಸ್ಕೊಡಿ, ಇಲ್ಲ ಕೇಸ್ ಬಗ್ಗೆ ಮಾತಾಡಿ ಅಂತ ಏನಾದ್ರು ಹೇಳಿದ್ರ?
ಹ್ಮ್ ಹ್ಮ್
ಯಾರು ಹೇಳಿಲ್ಲ. ನಾವು ಅನ್ನಿ ಅಂತ ಯಾರು ಹೇಳಿಲ್ಲ ಅವ್ರನ್ನ.
ಅಲ್ಲ. ಹ್ಮ್
ಡಿ ಬಾಸ್ನ ಅನ್ನಿ ಅಂತ ಜಗದೀಶ್ ಸ್ವಾಮಿ. ಈಗ ನಾವು ಅವ್ರ ಬಗ್ಗೆ ನಮ್ಮ ಬಾಸ್ ಕೇಸ್ ತಗೋತಾರೆ ಅಂತ ನಾವು ಖುಷಿಯಾಗಿದ್ದೆವು.
ಹಾ
ಅವರು ಬಿಗ್ ಬಾಸ್ ಹೋಗ್ಬೇಕಾದ್ರೆ ನಾವು ಸಪೋರ್ಟ್ ಮಾಡಿದ್ವಿ. ನಾವು ಬಿಗ್ ಬಾಸ್ ಹೋಗಿ ಗೆದ್ದು ಬರಲಿ, ನಮ್ಮ ಲಾಯರು ನಮ್ಮ ಬಾಸ್ನ ಬಿಡಿಸ್ತಾರೆ ಅಂತ ನಾವೊಂದು ಖುಷಿಯಾಗಿದ್ದು.
ಹ್ಮ್
ಆಮೇಲೆ ಆ ಯಪ್ಪ ಹೊರಗಡೆ ಬಂದ್ಮೇಲೆ ಮಾತಾಡ್ತಾ ಇರೋದು ನೋಡಿದ್ರೆ ನಮ್ಗೆ ಅವ್ರ ಬಗ್ಗೆ ಏನು ಮಾತಾಡೋಕೆ ಇಷ್ಟನೇ ಇಲ್ಲ.
ಹ್ಮ್ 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 ಹ್ಮ್
ಅವ್ರ ಪಾಡಿಗೆ ಅವ್ರು ಏನಾರ ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ನಮ್ಮ ಬಾಸ್ ಯಾವತ್ತಿದ್ರು ಬಾಸೆ.
ಅಲ್ಲ, ಈಗ ಒಂದ್ ಹೇಳ್ತಾ ಇರೋದು ವಾಟ್ಸಪ್ ಗ್ರೂಪ್ಗಳಿದೆ, ಎಪ್ಪತ್ ಸಾವಿರ ಅದು ಇದು ಆರ್ಮಿಗಳನ್ನ ಇಟ್ಕೊಂಡು ನಡೆಸ್ತಾ ಇರೋದು, ಎಲ್ಲರಿಗೂ ದುಡ್ಡು ಕೊಡ್ತಾನೆ, ಹಾಗೆ ಹೀಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅದ್ರ ಬಗ್ಗೆ.
ಸ್ವಾಮಿ ಆರ್ಮಿಗಳು ಇಟ್ಕೊಂಡು ಅವ್ರೇನಾರ ಇಲ್ಲಿ ಕರ್ನಾಟಕ ಏನಾರ ಕೊಂಡ್ಕೋಬೇಕು ಅಂತ ಇದಾರೆ ಸ್ವಾಮಿ ಡಿ ಬಾಸ್ ಅವರು.
ಹಾ ಹಾ
ಅವ್ರ ಪಾಡಿಗೆ ಅವ್ರು ಫಿಲಮ್ ಮಾಡ್ತಾ ಇದ್ದಾರೆ, ಅಭಿಮಾನಿಗಳಿದ್ದಾರೆ, ಜೀವನ ನಡ್ಕೋಗ್ತಾ ಇದೆ.
ಹ್ಮ್
ಏನೋ ಒಂದು ಸಮಸ್ಯೆ ಆಗಿದೆ, ಆ ಸಮಸ್ಯೆ ಬಗ್ಗೆ ಏನೋ ಒಂದು ಕೆ ಕೋರ್ಟ್ ಇದೆ, ಕಾನೂನು ಅಂತ ಇದೆ, ಅದರಲ್ಲಿ ತೀರ್ಮಾನ ಆಗುತ್ತೆ.
ಹ್ಮ್ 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 ಹ್ಮ್
ತಪ್ಪಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ.
ಹ್ಮ್
ಏನಂತ ನೋಡ್ಬೇಕು, ಅದ್ರ ಬಗ್ಗೆ ಇನ್ನ ಕಾಯ್ದು ನೋಡ್ಬೇಕು. ಇನ್ನ ಕೇಸ್ ಬಗ್ಗೆ ಇನ್ನ ಯಾರಿಗೂ ಇನ್ನೇ ಗೊತ್ತಿಲ್ಲ.
ಹ್ಮ್ ಹಾ ಸ್ವಾಮಿ.
ಅದ್ರ ಬಗ್ಗೆ ತಿಳುವಳಿಕೆ ಬಂದ್ಮೇಲೆ ಎಲ್ಲರೂ ಮಾತಾಡ್ಬೇಕು.
ಓಕೆ.
ಏನು ಗೊತ್ತಿಲ್ದಲೆ ಸುಮ್ಮನೆ ಮಾತಾಡೋದು ತಪ್ಪು.
ಹ್ಮ್ ಹ್ಮ್
ಅವ್ರು ನಾವು ಕಣ್ಣಾರೆ ನೋಡಿದೀವಿ, ಅವ್ರ ಮನೆ ತಕ ಹೋಗಿ ನಾವು ನಿಂತ್ಕೊಂಡು ಅವ್ರ ಬರ್ತಡೇ ಟೈಮಲ್ಲಿ ನಾವು ಅಲ್ಲಿ ಹೋಗಿ ಕೆಲಸಗಳು ಮಾಡಿದೀವಿ.
ಹ್ಮ್
ಅಂದ್ರೆ ಬಂದಿರೋ ಜನಗಳಿಗೆ ಹಾಕ್ತಾರಲ್ಲ ಅನ್ನ ಸ್ವಾಮಿ, ಅದನ್ನ ಅವರು ಯಾರು ಹಾಕಲ್ಲ ಆ ಥರ ಬರ್ತಡೇ ಟೈಮಲ್ಲಿ.
ಹ್ಮ್ ಗೊತ್ತಾಯ್ತು. ಹ್ಮ್ ಹ್ಮ್ ಹೌದು. ಹ್ಮ್
ನಾವ್ ಎಷ್ಟೋ ಸರಿ ಹೋಗಿ ನೋಡಿದೀವಿ.
ಹ್ಮ್
ನಾವು ಅವ್ರ ಬಗ್ಗೆ ಅವ್ರು ನೋ ಅವ್ರು ಮಾಡೋ ಕೆಲಸಗಳನ್ನ ನೋಡ್ಕೊಂಡು ನಾವು ಆಟೋದಲ್ಲಿ ಬರೋ ಪ್ರಯಾಣಿಕರುಗಳಿಗೆ ಡಿ ಬಾಸ್ ಅಂದ್ರೆ ಕೇಳಿದಾಗ ಅವ್ರ ಖುಷಿಯಿಂದ ಒಂದ್ ಸ್ವಲ್ಪ ಹತ್ತು ರೂಪಾಯಿ ಕಮ್ಮಿ, ಇಲ್ಲ ಅವ್ರ ಖುಷಿಯಿಂದ ಬಿಟ್ಟೆ ಬಿಟ್ಟು ಹಂಗೆ ಕಳ್ಸಿರ್ತೀವಿ ಒಂದೊಂದು ಟೈಮ್.
ಹ್ಮ್ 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 ಹ್ಮ್
ನಾವು ಡಿ ಬಾಸ್ ಕಡೆಯಿಂದ ಸಪೋರ್ಟ್. ಇವಾಗ ಸ್ವಲ್ಪ ಜನ ಕೇಳ್ತಾರೆ, ಏನಕ್ಕೆ ಸಪೋರ್ಟ್ ಮಾಡ್ತೀರಾ ಅವ್ರಿಗೆ, ಏನಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ.
ಹ್ಮ್
ಇವಾಗ ನಮ್ಮ ಅಪ್ಪ ಅಮ್ಮನೂ ಏನಾರು ತಪ್ಪು ಮಾಡಿದ್ರೆ ನಾವು ಆ ಥರ ಬಿಡಕ್ಕಾಗತ್ತ? ನಾವು ಆ ಸ್ಥಾನದಲ್ಲಿ ಇಟ್ಟಿದೀವಿ ನಮ್ಮ ಬಾಸ್ನ.
ಹ್ಮ್ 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 ಹ್ಮ್
ಅಪ್ಪ ಅಮ್ಮ ಏನಿದ್ದಾರೆ ಆ ಸ್ಥಾನದಲ್ಲಿ ಅವ್ರನ್ನ ಇಟ್ಟಿದೀವಿ. ನಾವು ಒಳ್ಳೆ ಕೆಲಸ ನಮ್ಮ ಊರುಗಳಿಗೆ ಬಂದು ದೇವಸ್ಥಾನಗಳಿಗೆಲ್ಲ ಕಾಸು ಕೊಟ್ಟಿದ್ದಾರೆ ಅವರು.
ಹ್ಮ್ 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 ಯಾವ ಊರಿಗೆ?
ಹಾಸನ್ನು.
ಹಾಸನಿಗೆ ಬಂದೆಲ್ಲ ಕಾಸು ಕೊಟ್ಟಿದ್ದಾರೆ.
ಹ್ಮ್
ಓಕೆ, ಈಗ ಲಾಯರ್ ಜಗದೀಶ್ ಅವರು ದಿನಕ್ಕೊಂದೊಂದು ಅಂದ್ರೆ ಪ್ರಚಾರಕ್ಕೋಸ್ಕರ ಆತರ ಮಾಡ್ತಾ ಇದ್ದಾರೆ ಅನ್ಸತ್ತಾ?
ಹೌದು, ಹಂಡ್ರೆಡ್ ಪರ್ಸೆಂಟ್
ಅಥವಾ ಏನೀಗ ನೋಡಿ ಮೊನ್ನೆ ಒಂದು ಹೇಳಿಕೆ ಕೊಟ್ರು, ಆ, ಏನು ಇಪ್ಪತ್ನಾಲ್ಕು ಗಂಟೆಲಿ ಹತ್ತು ಸಾವಿರ ಕಾಲ್ ಬಂದಿತ್ತು, ಈಗ ಮೂರ್ ದಿನಕ್ಕೆ ಐವತ್ತು ಸಾವಿರ ಕಾಲ್ ಬಂದಿದೆ, ನನ್ಗೆ ಮೆಸೇಜ್ಗಳು ಬಂದಿದೆ, ನಾವೆಲ್ಲ ನಮ್ ಟೀಮ್ ಇದೆ, ಅದನ್ನೆಲ್ಲ ಬ್ಯಾಕಪ್ ಮಾಡ್ಕೊಂಡಿದೀವಿ, ಹೆಂಗೆ ಹೆಂಗೆ ಅಂತ.
ಸರ್. ಅವರು ಎಲ್ ಆ ಕಾಲ್ಸ್ ಬಂದಿದ್ರೆ ಅವ್ರ ಕಾನೂನು ಮುಖಾಂತರ ಏನ್ ಮಾಡ್ಬೇಕು ಅದನ್ನ ಮಾಡ್ಲಿ.
ಹ್ಮ್
ಡಿ ಬಾಸ್ ಅಭಿಮಾನಿಗಳ ಆ ಥರ ತಪ್ಪು ಮಾಡಿದ್ರೆ ಅವ್ರಿಗೆ ಏನಾಗುತ್ತೆ ಆ ಥರ ಆಗ್ಲಿ.
ಹ್ಮ್
ಕಾರಣ ಡಿ ಬಾಸ್ ನಾವೇ ಸರ್ ಇವತ್ತು ನೋಡ್ತಾ ಇದೀವಲ್ಲ, ನಾವ್ ಯಾರ ಬಗ್ಗೆನೂ ಕೆಟ್ಟ ಮಾತಾಡ್ತಾ ಇಲ್ಲ, ಯಾರ ಬಗ್ಗೆನೂ ಏನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬಾಸ್ ನೋವಲ್ಲಿದ್ದಾರೆ, ನಾವು ಒಂದ್ ಸ್ವಲ್ಪ ಬೇಜಾರಲ್ಲಿದ್ವಿ ಅಷ್ಟೇ. ಅವ್ರು ಬೇಗ ಹುಷಾರಾಗಿ ಬರೋದೇ ನಮ್ಗೆ ಅಷ್ಟಿಷ್ಟ.
ಹ್ಮ್ ಹ್ಮ್
ಅದ್ ಬಿಟ್ರೆ ಇನ್ನೇನು ಬೇಕೇ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರ ಜಗದೀಶ್ ಸ್ವಾಮಿಗಳು ಎಷ್ಟಾದ್ರು ವಿಡಿಯೋ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಮ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ.
ಹ್ಮ್ ಹ್ಮ್
ಅವ್ರು ಏನೇನ್ ಮಾಡ್ಕೊತಾರೆ ಎಲ್ಲ ಮಾಡ್ಕೊಳ್ಳಿ ಸರ್. ಅವ್ರು ಏನೇ ಮಾಡಿದ್ರು ಸಾಕ್ಷಿ ಸಮೇತ ಪ್ರೂಫ್ ನಲ್ಲಿ ಕೊಟ್ರೆ ಜನಗಳಿಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹೌದು.
ಇವಾಗ ಇಷ್ಟಿಸ್ಕೊಂಡ ನ್ಯೂಸ್ ಅವರು ನಿಮ್ ಬಗ್ಗೆ ಹೇಳಿ ಎಲ್ಲಾರ ಬಗ್ಗೆ ಹೇಳ್ತಾ ಇದ್ರು, ಅದೇನಂತ ಗೊತ್ತಾಯ್ತಾ ಚಾರ್ಜ್ ಶೀಟ್ ಬಂದ್ಮೇಲೆ?
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಎಲ್ಲ ಸಾಕ್ಷಿ ಸಮೇತ ಕೊಟ್ರೇನೆ ಸತ್ಯ ಅಂತ ಗೊತ್ತಾಗೋದು, ಅಲ್ಲಿವರೆಗೂ ಏನು ಗೊತ್ತಾಗಲ್ಲ ಸರ್.
ಹೌದು. ಓಕೆ, ನಿನ್ನೆ ವಿಡಿಯೋ ಮಾಡಿದ್ರಲ್ಲಿ ಲಾಯರ್ ಜಗದೀಶ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಏನಂತ ಅಂದ್ರೆ ಸ್ವಾಮಿಗಳೇ, ಆ, ಇದು ಇದೇ ತರನೇ ಅಜಿತ್ ಹನ್ಮಕ್ಕನವ್ರಿಗೂ ಹಿಂಗೆ ತೊಂದರೆ ಕೊಟ್ಟಿರ್ಬೋದು, ಪ್ರಥಮ್ಗೂ ಹಿಂಗೆ ತೊಂದರೆ ಕೊಟ್ಟಿರ್ಬೋದು, ಮತ್ತೆ ಎಚ್ ಡಿ ಕುಮಾರಸ್ವಾಮಿಗೂ ಹಿಂಗೆ ತೊಂದರೆ ಕೊಟ್ಟಿರ್ಬೋದು, ನನಗೂ ಹಂಗೆ ತೊಂದರೆ ಕೊಡೋದಕ್ಕೆ ಹೋಗ್ತಾವ್ರೆ, ನಾನ್ ಬಿಡಲ್ಲ, ಅವ್ರಂದ್ರೆ ಬಿಡಿ, ಅವ್ರು ಅವ್ರದ್ದೇನೇನೋ ನೋಡ್ಕೊಂಡು ಸುಮ್ನಾಗಿರ್ಬೋದು, ನಾನ್ ಸುಮ್ನಾಗಲ್ಲ, ಹಾಗೆ ಹೀಗೆ ಅಂತ ಅಂತ ಇದಾರಲ್ಲ. ಅದಂತ ಇರೋದು ಅಂದ್ರೆ ಅವರಿಗೆ ಸಪೋರ್ಟಿಗೆ ಯಾರು ನಿಂತ್ಕೊಂತ ಇಲ್ಲ ಅನ್ನೋ ಉದ್ದೇಶಕ್ಕೆ ಇವ್ರನ್ನೆಲ್ಲ ಸೇರಿಸ್ಕೊಳ್ಳೋಣ ಅಂತ ಈ ತರ ಹೇಳ್ತಾ ಇದ್ದಾರಾ, ಅಥವಾ ಏನದು ಏನಿರ್ಬೋದು ಅಂತ?
ಸ್ವಾಮಿ ಅವರು ಎಲ್ಲಾರನು ಸೇರ್ಸ್ಕೊಂಡ್ ಬೇಕಾರೆ ಏನಾರು ಮಾಡ್ಲಿ, ಟೆನ್ಷನ್ ಇಲ್ಲ. ಅವ್ರಿಗೆ ಸಾಕ್ಷಿ ಏನಿದೆ ಅದನ್ನ ಕ್ಲಿಯರ್ ಆಗಿ ರಿಯಲ್ ಆಗಿ ತೋರಿಸ್ಬಿಡಿ. ಈ ತರ ಅಭಿಮಾನಿಗಳು ಈ ತರ ಮಾಡಿದ್ದಾರೆ, Darshan ಅಭಿಮಾನಿ ಹೆಸರುಗಳು ಈ ತರ ಬಂದು ನನಗೆ ಟಾರ್ಚರ್ ಕೊಡ್ತಾ ಇದಾರೆ ತಂದು ತೋರಿಸಿ. ನೀವು ಕಾನೂನು ಮುಖಾಂತರ ಏನ್ ಕೆಲಸ ಏನಾದ್ರು ಮಾಡಿಸಿ, ಬೇಜಾರೇನಿಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ಯಾರೇ ಆದ್ರೂ ಆಗ್ಲಿ ಅಷ್ಟೇ. ತಪ್ಪು ಮಾಡಿ ಶಿಕ್ಷೆ ಆಗುತ್ತೆ. ಇವಾಗ ಸುಮ್ಮನೆ ಅವ್ರ ಹೆಸರು ಇವ್ರ ಹೆಸರು ಇಷ್ಟು ಇಸ್ಕೊಂಡು ಹೇಳ್ಕೊಂಡ್ ಹೇಳ್ಕೊಂಡು ಮೂರ್ ನಾಲ್ಕು ಒಂದ್ ಹತ್ತತ್ರ ಆರು ತಿಂಗಳವರೆಗೂ ನಮ್ಮ ಬಾಸ್ ಹೆಸರು ಚೆನ್ನಾಗಿ ಬಳಸ್ಕೊಂಡಾರೆ ಎಲ್ಲಾರು. ಬಳಸ್ಕೊಳ್ಳಿ, ಏನ್ ತೊಂದ್ರೆ ಇಲ್ಲ. ಆ ಯಪ್ಪ ನೆಮ್ಮದಿಯಾಗಿ ಇವಾಗ ಹಾಸ್ಪಿಟಲ್ ಇದಾರೆ. ಅವಾಗ್ಲೂ ಈ ಯಪ್ಪ ಸ್ವಾಮಿಯವರು ಇಷ್ಟಿಸ್ಕೊಂಡು ಅವ್ರ ಜೊತೆನೆ ಇದ್ರು, ಅವ್ರ ತರನೇ ಸಪೋರ್ಟ್ ತರ ಮಾಡ್ತಾ ಇದ್ದಾರೆ. ಈಗ ಹೊರಗಡೆ ಬಂದೇ ಇಟ್ಗೆ ಇಮಿಡಿಯೇಟ್ಲಿ ಒಂಥರ ಅವ್ರನ್ನೇ ಉಲ್ಟಾ ಹೋಗೋ ಬಾರೋ ಅವ್ರ ಹೆಸರು ಯೂಸ್ ಬೇಡ ಸರ್, ಯಾರ ಹೆಸರು ಯಾರು ಯೂಸ್ ಮಾಡ್ಕೊಳ್ಳೋದು ಬೇಡ ಸ್ವಾಮಿ. ಅವ್ರ ಪಾಡಿಗೆ ಅವ್ರ ಇದ್ರೆ ಸಾಕು, ಇವ್ರ ಪಾಡಿಗೆ ಅವ್ರು ಇದಾರೆ. ಈಗ ಜಗದೀಶ್ ಸರ್ ಹತ್ರ ಹೋಗಿ Darshan ಏನಾರು ಹೋಗ್ಬಿಟ್ಟು ಹಿಂಗ್ ಮಾಡಿ ಅಂತ ಹೇಳ್ತಾ ಇದಾರ, ಇಲ್ಲ ಇವ್ರಾಗ ಅವ್ರ ಹತ್ರ ಮಾತಾಡ್ತಾ ಇದಾರ, ಏನು ಇಲ್ಲ. ಇವ್ರ ಪಾಡಿಗೆ ಇವರೇ ವಿಡಿಯೋ ಮಾಡ್ಕೊತಾ ಇದಾರೆ, ಇವ್ರ ಪಾಡಿಗೆ ಇವರೇ ಮಾತಾಡ್ತಾ ಇದಾರೆ. ಮಾತಾಡ್ಲಿ, ಅವ್ರು ದೊಡ್ಡವರು, ನಾವೇನು ಮಾತಾಡಕ್ಕಾಗಲ್ಲ ಅವ್ರ ಬಗ್ಗೆ, ಚೆನ್ನಾಗಿರ್ಲಿ ಅಷ್ಟೇ.
ಓಕೆ ಸ್ವಾಮಿಗಳೇ, ಮತ್ತೆ ಇನ್ನೊಂದು ಹೇಳಿಕೆಗಳನ್ನ ಕೊಡ್ತಾರೆ, ಅಂದ್ರೆ ಇದಕ್ಕೆ Darshan ಹೇಳ್ ಮಾಡಿಸ್ತಾ ಇದ್ದಾನೆ ಅನ್ನೋ
ಅದನ್ನ ಸಾಕ್ಷಿ ಸಮೇತ ಅವರೇ ಕಂಡಿಡಿಲಿ ಸ್ವಾಮಿ. ಮಂತೆ ಇನ್ನ ಸ್ವಾಮಿಗಳು ಜೈಲಿಗೆ ಹಾಕ್ಲಿ ಬೇಕಾರೆ ತೊಂದ್ರೆ ಇಲ್ಲ, ಅದು ಸಿಗಾಕ ಅವ್ರು ಇವರೇ ಹೇಳ್ ಮಾಡ್ಸಿದಾರೆ ಅಂತ ಹೇಳ್ತಿದ್ರಲ್ಲ, ಅದನ್ನ ಇವ್ರು ಹೋಗ್ಬಿಟ್ಟು ಜೈಲಿಗೆ ಬೇಕಾದ್ರೆ ಹಾಕ್ಸ್ಲಿ ಮಂತೆ Darshan ಸ್ವಾಮಿ ಹೇಳ್ ಮಾಡ್ಸಿದ್ದಾರೆ ಹೆಂಗೆ ಅಭಿಮಾನಿಗಳಿಗೆ ಅಂತ ಪ್ರೂವ್ ಮಾಡ್ಲಿ, ಪ್ರೂಫ್ ಸಮೇತ ಬೇಕಾದ್ರೆ ಅವರು ಕೊಡ್ಲಿ, ತೊಂದ್ರೆ ಏನಿಲ್ಲ.
ಪ್ರೂವ್ ಮಾಡಿ
ಇನ್ನೊಂದ್ ಕಡೆ ಡಿ ಬಾಸ್ ಡಿ ಬಾಸ್ ಅನ್ನಲ್ಲ ನಾನು, ಡಿ ಬಾಸ್ ಅನ್ಬೇಕು
ಏನಕ್ಕೆ ಅನ್ಬೇಕು
ಸ್ವಾಮಿ? ನಾವು ಅನ್ನಿ ಅಂತ ಯಾರು ಹೇಳಿಲ್ಲ ಅವ್ರನ್ನ. ಡಿ ಬಾಸ್ ನ ಅನ್ನಿ ಅಂತ ಜಗದೀಶ್ ಸ್ವಾಮಿ, ಈಗ ನಿಮಗೆ ಆಗ್ಲಿ ಸ್ವಾಮಿ, ನಾವು ಡಿ ಬಾಸ್ ಅನ್ನಿ ಅಂತ ಹೇಳಕ್ಕಾಗುತ್ತಾ? ನಿಮ್ ಪ್ರೀತಿ ನಿಮ್ಮ ಅಭಿಮಾನಕ್ಕಿದ್ರೆ ಮಾತ್ರ ಅಂತೀರಾ, ನಮ್ ಪ್ರೀತಿ ನಮ್ಮ ಅಭಿಮಾನ ಅದಕ್ಕೆ ನಾವ್ ಹಂಗ ಅಂತೀವಿ. ಡಿ ಬಾಸ್ ಅಂತ ಅಂತೀವೋ ಇಲ್ಲ Darshan ಅಂತೀವೋ ಅದನ್ನ ಅವ್ರು ಪ್ರಶ್ನೆ ಮಾಡಂಗೇ ಇಲ್ಲ, ಅವ್ರಿಷ್ಟ ಅದು. ಈಗ ಅದ ನಾವು ಅಭಿಮಾನಿಗಳಾಗಿ ನಮ್ಮ ಬಾಸ್ನ ನಾವು ದೇವರು ಅಂತೀವಿ, ಅವ್ರು ನಮ್ ಇಷ್ಟ ಅದು. ಅವ್ರು ಡಿ ಬಾಸ್ ಅನ್ಕೊಳ್ಳಿ, ಯಾರೇನಾರು ಅನ್ಕೊಳ್ಳಿ, ನಾವೇನು ಮಾಡಕ್ ಮಾತಾಡಕ್ಕಾಗಲ್ಲ ಸ್ವಾಮಿ.
ಅಲ್ಲ, ಎಲ್ಲ ದುಡ್ಡು ಕೊಟ್ಟು ಈ ತರ ಮಾಡಿಸ್ತಾವ್ರ ಅಂದ್ರೆ ನಿಮ್ಗೂನು ಕೊಟ್ಟಿದಾರ ಅಂತ.
ಅಯ್ಯೋ ಸ್ವಾಮಿ ಶರಣ, ನಾವು ನಮಗೆ ದುಡ್ಡು ಕೊಟ್ಟಿದ್ರೆ ನಾವ್ ಯಾಕೆ ಆಟ ಓಡಿಸ್ಬೇಕಾಯ್ಯಪ್ಪ?
ಹೌದು ಸ್ವಾಮಿ.
ಅವ್ರು ಇವತ್ತವರೆಗೂ ಸ್ವಾಮಿ ಅಭಿಮಾನಿಗಳ ಸ್ವಾಮಿಗಳನ್ನ ದುರುಪಯೋಗ ಯಾವತ್ತೂ ಮಾಡ್ಕೊಂಡಿಲ್ಲ ಸ್ವಾಮಿ. ಬೇಕಾದ್ರೆ ಗಾಡಿಲಿ ಹೋಗ್ಬೇಕಾದ್ರೆ ನಾವು ಅಡ್ಡ ನಿಲ್ಸಕ್ ಹೋಯ್ದಕ್ಕೆ ಬೈದ್ ಕಳ್ಸಿದಾರೆ. ಫಸ್ಟ್ ಅಪ್ಪ ಅಮ್ಮ ನೋಡ್ಕೊಳ್ಳಿ, ಮನೇಲಿ ಹೆಂಡತಿ ಮಕ್ಕಳು ನೋಡ್ಕೊಳ್ಳಿ, ಆಮೇಲೆ ನಾನು, ಆಮೇಲೆ ಈ ಅಭಿಮಾನ ಎಲ್ಲ. ಫಸ್ಟ್ ನಿಮ್ಮನೆಯವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ಅದಕ್ಕೋಸ್ಕರ ಯಾವತ್ತೂ ತಪ್ಪು ಮಾಡಕ್ ಹೋಗ್ಬೇಡಿ ಅಂತ ಹೇಳಿರೋದನ್ನ ನಾವು ಕಣ್ಣಾರೆ ನೋಡಿದೀವಿ, ಎಷ್ಟೋ ಸರಿ ಕೇಳಿದೀವಿ. ಅದ್ರ ಬಗ್ಗೆ ನಾವು ಇನ್ನೆರಡು ಮಾತಿಲ್ಲ.
ಓಕೆ.
ಈಗ ಇನ್ನೊಂದ್ ಕಡೆ ಜಗದೀಶ್ ಅವ್ರು ಹೇಳ್ತಾರೆ Darshan ಅವರು ಕರ್ನಾಟಕದವರೇ ಅಲ್ಲ,
ಸ್ವಾಮಿ ಅವರು ಅವರು ಹುಟ್ಟಿರೋದು ಎಲ್ಲಿ ಅಂತ ಜಿ ಕನ್ನಡದಲ್ಲಿ ಒಂದು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಬಂತು, ಆವಾಗಲೇ ಗೊತ್ತಾಗಿದೆ.
ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ.
ಯಾರೋ ಹೇಳ್ತಾರೆ ಅಂದ್ಬಿಟ್ಟು ಅವ್ರ ಬಗ್ಗೆ ಏನೇನೋ ಅಪಪ್ರಚಾರ ಮಾಡಿದ್ರೆ ನಾವು ಡಿ ಬಾಸ್ನ ಯಾವತ್ತೂ ಬಿಟ್ಕೊಡಲ್ಲ. ಯಾವತ್ತು ನಮಗೆ ಬಾಸ್ ಅಂತ ಅವತ್ತು ನಾವು ಎಲ್ಲೋ ಇಟ್ಕೊಂಡು ಪೂಜೆ ಮಾಡ್ತಿದೀವಿ, ಅಲ್ಲೇ ಇರ್ತವ್ರು. ಯಾರೋ ಬಂದು ಹಂಗ್ ಹೇಳಿದ್ರು ಹಿಂಗ್ ಹೇಳಿದ್ರು, ಅವ್ರು ಏನೋ ಮಾಡಿದ್ರು. ಸ್ವಾಮಿ ಒಂದ್ ಸಾವಿರ ಒಳ್ಳೆ ಕೆಲಸ ಮಾಡ್ಬಿಟ್ಟು ಒಂದ್ ತಪ್ಪು ಕೆಲಸ ಮಾಡಿದ್ದಾರೆ. ಇವಾಗ ಆಯ್ತು, ತಪ್ಪಾಗಿದೆ, ತಪ್ಪಾಗಿರೋದಕ್ಕೆ ಶಿಕ್ಷೆ ಅನುಭವಿಸ್ತಾ ಇದಾರೆ ತಾನೇ, ಅದ್ ಬಿಟ್ಟು ಇನ್ನೇನ್ ಬೇರೆ ಇಲ್ಲ. ಇವಾಗ ಅನುಭವಿಸ್ತಾ ಇರೋದಕ್ಕೆ ಇನ್ನ ಕಾನೂನಲ್ಲಿ ಅದಕ್ಕೆ ಏನು ಕ್ರಮಗಳು ತಗೊಂಡಿಲ್ಲ. ಆ ಕ್ರಮ ಏನು ಕಾನೂನು ಬಗ್ಗೆ ಏನಂತ ಗೊತ್ತಾಗುತ್ತೆ ಅವಾಗ ನಾವು ಅಭಿಮಾನಿಗಳು ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ. ಬೇರೆಯವ್ರು ಯಾರು ಸ್ವಾಮಿ ಬೇಡ ಸ್ವಾಮಿ, ಅವ್ರಿಗೆ ನಮ್ಮ ವಿಜಯಲಕ್ಷ್ಮಿ ಅವರು ಅವ್ರ ಲಾಯರ್ ಇಟ್ಟೆ ಅವ್ರು ವ್ಯವಹಾರ ಮಾಡಿಸ್ತಾ ಇದ್ದಾರೆ. ಆ ತರ ಮಾಡ್ಕೊಂಡು ಹೋದ್ರೆ ಸಾಕು. ಇವ್ರು ಬೇರೆ ಸುಮ್ಮನೆ ನಾವು ಮಾಡ್ತೀವಿ, ನಾವು ನಾವು ಕೇಳಕ್ ಹೋಗಿಲ್ಲ ಸ್ವಾಮಿ. ಇವರು Darshan ಸ್ವಾಮಿಯವ್ರ ಮನೆಯವ್ರು ಯಾರು ಬಂದು ಇವ್ರನ್ನ ಜಗದೀಶ್ ಸ್ವಾಮಿಯವ್ರನ್ನ ನೀವು ಕೇಸ್ ನಡೆಸ್ಕೊಡಿ, ಇಲ್ಲ ಕೇಸ್ ಬಗ್ಗೆ ಮಾತಾಡಿ ಅಂತ ಏನಾದ್ರು ಹೇಳಿದ್ರ? ಯಾರು ಹೇಳಿಲ್ಲ. ಈ ಸ್ವಾಮಿಗಳ ಇಮಿಡಿಯೇಟ್ಲಿ ಬನ್ನಿ ಫ್ಯಾನ್ಸ್ ಬನ್ನಿ, ಅಲ್ಲಿ ಸ್ಟ್ರೈಕ್ ಮಾಡೋಣ ಹಂಗ್ ಮಾಡೋಣ ಅಂತ ನಮಗೆ ಯಾರು ಹೋಗಿ ಇಷ್ಟ ಆಗ್ಲಿಲ್ಲ ಸ್ವಾಮಿ ಅದು. ಅದಕ್ಕೆ ನಾವು ಹೋಗ್ಲಿಲ್ಲ. ಅಲ್ಲಿ ಬಂದಿಲ್ಲ ಯಾವ ಅಭಿಮಾನಿಗಳಿಲ್ಲ ಅವ್ರಿಗೆ, ಅವ್ರಿಗೆ ಯಾರು ಅಭಿಮಾನಿಗಳಿಲ್ಲ, ಬರೀ ಕ್ಯಾಮ್ರಾಗಳು ಬಂದಿದ್ದು, ಒಂದು ಹದಿನೆಂಟು ಜನ ಬಂದಿದ್ರು ಅಂತ ಹೇಳಿದ್ರು. ಅದು ನಿಜವಾಗ್ಲೂ ನಮ್ಮ ಅಭಿಮಾನ ನಮ್ಮ ಸಂಘಗಳಿಂದ ನಾವೇನು ಎಷ್ಟು ಜನ ಇಲ್ಲಿ ನಮ್ಮ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ. ಇವಾಗ ಕೇಸ್ ನಡೀತಿದೆ, ಅದ್ರ ಬಗ್ಗೆ ಏನು ಮಾತಾಡಕ್ ಹೋಗ್ಬಾರ್ದು. ನಾವ್ ಏನೇ ಮಾಡಿದ್ರು Darshan ಸರ್ ತಪ್ಪಾಗುತ್ತೆ. ಅದಕ್ಕೋಸ್ಕರ ನಾವ್ ಯಾರ ಬಗ್ಗೆ ಏನು ಮಾತಾಡ್ತಿಲ್ಲ. ಯಾವ ಫಂಕ್ಷನ್ಗಳು ಯಾವ ಸಂಘಟನೆಗಳು ಕರೆದ್ರು ನಾವೆಲ್ಲೂ ಹೋಗ್ತಾ ಇಲ್ಲ ಅಭಿಮಾನಿಗಳಾಗಿ. ಅಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ಇವರು ನಮ್ಮ ಕರ್ನಾಟಕದವ್ರು ಅಲ್ಲ ಅಂತ ಹೇಳ್ತಾರೆ ಜಗದೀಶ್ ಅವ್ರು ಒಂದ್ ಕಡೆ, ಅದ್ರ ಬಗ್ಗೆ ಒಂದು
ಸ್ವಾಮಿ, ಆ ಕರ್ನಾಟಕದವ್ರಲ್ಲ ಅಂತ ಹೇಳಕ್ಕೆ ಈಗ ನಾವು ಇಲ್ಲಿ ಬೆಂಗಳೂರಲ್ಲಿ ಎಷ್ಟೊಂದ್ ಜನ ಬದುಕ್ತಾ ಇದಾರೆ, ಅದ್ರ ಬಗ್ಗೆ ನಾವು ಅವರ ಕನ್ನಡದವರಲ್ಲ, ಅವ್ರ ಹಿಂದಿಯವರಲ್ಲ, ಅವ್ರ ತಮಿಳವರಲ್ಲ ಅಂತ ನಾವು ಯಾರನ್ನೂ ಕೇಳಕ್ಕಾಗಲ್ಲ ಸ್ವಾಮಿ. ಕರ್ನಾಟಕದಲ್ಲಿ ಇಷ್ಟು ವರ್ಷ ಇವ ಐವತ್ತು ಫಿಲಮ್ ಮಾಡಿ ಇವತ್ತು ಇವ್ರು ಹೇಳಕ್ ಬಂದಿದ್ದಾರೆ ಅಂದ್ರೆ ಅದ್ರ ಬಗ್ಗೆ ಯಾರು ತಿಳ್ಕೊಂಡು ದಡ್ರಲ್ಲ, ಯಾರು ಕೇಳಕ್ಕೆ ಅದನ್ನ. ಇವ್ರೇನೇ ಹೇಳಿದ್ದಾರೆ ವಿಡಿಯೋ ಮಾಡಕ್ಕೆ, ಮಾಡ್ಲಿ ಒಳ್ಳೇದು, ಅವ್ರ ಪಬ್ಲಿಸಿಟಿಗೆ ಅವ್ರು ಮಾಡ್ಕೊಳ್ಳಿ. ಅವರೇ ಮೊನ್ನೆ ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ನಾವು ಇಷ್ಟಿಸ್ಕಂಟ ಪಬ್ಲಿಸಿಟಿಗೋಸ್ಕರ ಮಾಡ್ದು ಹಂಗೆ ಹಿಂಗೆ ಅಂತ. ಮಾಡ್ಕೊಳ್ಳಿ, ಚೆನ್ನಾಗಿರ್ಲಿ ಅಷ್ಟೇ. ನಮ್ಮ ಭಾಷೆ ಹೇಳ್ಕೊಂಡು ಚೆನ್ನಾಗಿರ್ಲಿ.
ನಮ್ಮ ಕನ್ನಡದವರು ರಜನಿಕಾಂತ್ ಅವರು ತಮಿಳ್ ಫೇಮಸ್ ಆದ್ರು, ಅವ್ರನ್ನ ತಳ್ಬಿಟ್ಟಿದಾರ.
ಹಾ, ಅದೇ ಯಾವ್ದಿಗೆ ಅವ್ರ ಬಗ್ಗೆ ಯಾರು ಅದೇ ಸ್ವಾಮಿ ಬಿದ್ದವ್ರೆ ಅಂತ ಇವಾಗ ಎಲ್ಲರೂ ಒಬ್ಬೊಬ್ಬ ಒಂದೊಂದ್ ಕಲ್ಲು ಅಂತ ಹಾಕ್ತಾ ಇದಾರೆ. ಹಾಕ್ಲಿ, ಯಾವತ್ತು ಜಾಸ್ತಿ ಏಟ್ ಬಿದ್ದಿದೆ ಮೇಲೆ ಜಾಸ್ತಿ ಕಾಣೋದು. ಏಟ್ ಬಿದ್ದವ್ರಿಗೇನೆ ಏನೋ ಹೇಳ್ತಾರಲ್ಲ, ರಕ್ತ ಜಾಸ್ತಿ ಆದ್ರೆ ಮುಖ ಕಾಣುತ್ತೆ ಅಂತಾರಲ್ಲ, ಹಂಗೆ ಒಳ್ಳೇದಾಗ್ಲಿ, ಏನ್ ತೊಂದರೆ ಇಲ್ಲ.
ಓಕೆ ಸ್ವಾಮಿಗಳೇ, ಈಗ ಇನ್ನೊಂದು, ಮೊದಲೆಲ್ಲನ ಅಂದ್ರೆ ನಮ್ಮಣ್ಣ, ನಮ್ಮ ತಮ್ಮ, ನಮ್ಮ ಏ ನನ್ನ ಮಗ, ಆ ಥರ ಈ ಥರ ಅಂತ ತುಂಬ ಜನ ಹೇಳ್ಕೊಂಡು Darshan Darshan ಅವ್ರನ್ನ ತುಂಬ ಜನ ಯಾವುದೇ ಒಂದು ಏನು ಒಂದು ಪೋಸ್ಟರ್ ರಿಲೀಸ್ ಮಾಡೋದಕ್ಕಾಗಲಿ, ಒಂದು ಟೀಸರ್ ರಿಲೀಸ್ ಮಾಡೋದಕ್ಕಾಗಲಿ, ಓಕೆನಾ, ಏ Darshan ಅವರು ನಮ್ಮ ಅಣ್ಣ ಇದ್ದಂಗೆ, ನಮ್ಮ ತಮ್ಮ ಇದ್ದಂಗೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ಳೋರು, what ever ಎಲ್ಲ ವಿಚಾರಗಳಲ್ಲೂ. ಆದರೆ ಈಗ ಆ ಅಣ್ಣ ಇದ್ದಂಗೆ ತಮ್ಮ ಇದ್ದಂಗೆ ಅನ್ನೋರು ಯಾರೂ ಬರಲಿಲ್ಲ. ಪಾಪ ಧನ್ವೀರ್ ಅವರು ಮತ್ತೆ ಅವ್ರ ಸ್ವಂತ ತಮ್ಮ ಮತ್ತೆ ಧನ್ವೀರ್ ಅವರು ಇವರಿಬ್ಬರೇ ಬಂದರು. ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಬಾಸ್ ಯಾರ ಜೊತೆ ಹೋಗಿ ನಿಂತ್ಕೋತಾರೋ ಅವ್ರನ್ನ ಫಿಲಮ್ನ ನಾವು ನೋಡಿದೀವಿ. ಅವ್ರು ಯಾರಿಗೆ ಒಳ್ಳೇದ್ ಮಾಡ್ತೀನಿ ಅಂತ ಮುಂದೆ ಹೋಗಿದಾರೋ ಅವ್ರ ಬಗ್ಗೆ ನಾವು ಇವತ್ತರೆಗೂ ಕೆಟ್ಟದ್ದು ಯೋಚನೆ ಮಾಡಿಲ್ಲ.
ನಮ್ಮ ಬಾಸ್ ಹೆಂಗ್ ಯಾವ ತರ ಅವ್ರು ಒಳ್ಳೇದ್ ಮಾಡ್ಬೇಕಾ, ಹಾ ಒಳ್ಳೇದ್ ಮಾಡಿ ಅಷ್ಟೇ.
ಹ್ಮ್ ಹ್ಮ್
ಅದ್ರ ಬಿಟ್ಟರೆ ಇನ್ನು ಯಾವ ವಿಚಾರನೂ ಇಲ್ಲ. ಈಗ ಧನ್ವೀರಣ್ಣ ಒಂದ್ ಬಂದಿದ್ರು, ಅವ್ರನ್ನ ನಾವು ಸಾಯೋವರೆಗೂ ಬಾಸ್ ಹೆಂಗಿಟ್ಟಿದ್ವಿ ಹಂಗೆ ಇಡ್ತೀವಿ ಧನ್ವೀರಣ್ಣನ.
ಹ್ಮ್ ಹ್ಮ್
ಅದಂತೂ ಹಂಡ್ರೆಡ್ ಪರ್ಸೆಂಟ್. ನಮ್ಮ ಫ್ಯಾಮಿಲಿಲು ಧನ್ವೀರಣ್ಣ ತುಂಬಾ ಇಷ್ಟ ಆಗೋಗ್ಬಿಟ್ಟಿದ್ದಾರೆ ಇವಾಗ ಹೇಳೋದು ಆ ತರ.
ಹ್ಮ್ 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 ಹೌದು.
ಇನ್ನು ಬೇರೆ ಹೀರೋಗಳಿಗೆಲ್ಲ ನಾವ್ ಏನು ಮಾತಾಡಕ್ಕಾಗಲ್ಲ ಸ್ವಾಮಿ.
ಹ್ಮ್ ಹ್ಮ್
ಅವ್ರವ್ರ ಪರ್ಸನಲ್ ಅದು, ಅವ್ರು ಹೋಗ್ಬೇಕು ಅನ್ನೋದನ್ನ ನಾವ್ ಹೇಳಕ್ಕಾಗಲ್ಲ, ಬೇಡ ಅನ್ನೋದನ್ನ ನಾವ್ ಹೇಳಕ್ಕಾಗಲ್ಲ. ನಾವ್ ಅದಕ್ಕೆ ಏನು ಹೇಳಕ್ಕಾಗಲ್ಲ ಸ್ವಾಮಿ.
ಓಕೆ, ಈಗ ಲಾಯರ್ ಜಗದೀಶ್ ಅವ್ರು ಇನ್ನೊಂದು ಹೇಳಿಕೆ ಕೊಡ್ತಾರೆ.
ಹ್ಮ್
ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಲ್ಯಾಂಬೋರ್ಗಿನಿ ಅದು ಇದು ಅಂತ ಏನೇನೋ ಮಾತಾಡಿದ್ರು ಒಂದು ವಿಡಿಯೋದಲ್ಲಿ.
ಸ್ವಾಮಿ, ಅದು ಇದು ಆಲ್ಮೋಸ್ಟ್ ಇದು ಹಳೆ ಕೇಸ್ದು.
ಹಾ ಹಾ
ಇವ್ರು ಇವಾಗ ತಕ್ಕಂದ್ ವಿಡಿಯೋ ಮಾಡಿದ್ದಾರೆ.
ಹಾ
ಅದ್ರ ಬಗ್ಗೆ ನಾವು ಮಾತಾಡಿದ್ರೆ ಸುಮ್ನೆ ದೊಡ್ಡ ಮನೆಯವ್ರ ಬಗ್ಗೆ ನಾವು ಅವ್ರ ಬಗ್ಗೆ ಏನು ಮಾತಾಡಕ್ಕಾಗಲ್ಲ.
ಹಾ ಹ್ಮ್ ಹ್ಮ್
ಯಾರು ಏನು ಮಾತಾಡಕ್ ಹೋಗ್ಬಾರ್ದು. ನಮ್ ಬಾಸ್ ಅವ್ರ ಬಗ್ಗೆ ಇವತ್ತವರೆಗೂ ನಮ್ ಬಾಸ್ ಹೇಳ್ತಾರೆ, ದೊಡ್ಡ ಮನೆ ನಾವು ಕಾಲ್ ಧೂಳಿಗೂ ಸಮ ಅಂತ ನಮ್ ಬಾಸ್ ಹೇಳಿದ್ದಾರೆ.
ಹ್ಮ್ ಹೌದು.
ಆ ಮಾತನ್ನ ನಾವು ಅವ್ರು ತಿಳ್ಕೊಬೇಕು. ಆ ದೊಡ್ಡ ಮನೆಯವ್ರ ಬಗ್ಗೆ ನಾವು ಯಾರು ಏನು ಮಾತಾಡಕ್ ಹೋಗ್ಬಾರ್ದು.
ಹ್ಮ್
ಇವಾಗ ಶಿವಣ್ಣ ಅವರು ಎಷ್ಟು ಮೊನ್ನೆ ತಾನೇ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ಒಬ್ರಿಗೆ ಬಿದ್ದಿದ್ದಾರೆ ಉರಿತಾ ಇದೆ ಬೆಂಕಿ ಅಂದ್ರೆ ಆ ತುಪ್ಪ, ಅದಕ್ಕೆ ತುಪ್ಪ ಸುರಿಬೇಡಿ ಯಾವತ್ತೂ.
ಹ್ಮ್
ಅವ್ರಿಗೂ ಫ್ಯಾನ್ಸ್ ಇದ್ದಾರೆ, ಅವ್ರಿಗೂ ನೋವು ಅನ್ನೋದಿರುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹ್ಮ್
ಇವಾಗ ಒಂದು ತಪ್ಪಾಗಿದೆ ಅಲ್ವಾ, ಅದನ್ನ ಅನುಸರಿಸ್ಕೊಂಡು ಹೋದ್ರೆ ಮುಂದೆ ಒಳ್ಳೇದಾಗುತ್ತೆ ಅಂತ ಶಿವಣ್ಣನೇ ಹೇಳಿದ್ದಾರೆ.
ಹ್ಮ್ ಹಾ ಓಕೆ, ಇನ್ನೊಂದು ವಿಚಾರ ಖುಷಿ ಪಡುವಂತ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ Darshan ಅವರ ಒಂದು ಆಲ್ಬಮ್ ಸಾಂಗುಗಳನ್ನ ಮಾಡ್ತಾ ಇದ್ದಂಥವ್ರು ಒಬ್ರು ಭೈರತಿ ರಣಗಲ್ ಸಿನಿಮಾದ ಟೈಟಲ್ ಟ್ರ್ಯಾಕ್ ಆಡಿರುವಂತದ್ದು.
ಅದ್ರ ಬಗ್ಗೆ ನಾವು ಏನು ಮಾತಾಡಕ್ಕಾಗಲ್ಲ. ಹ್ಮ್
ಅಂದ್ರೆ Darshan ಅವ್ರಿಗೆ ಫ್ಯಾನ್ ಮೇಡ್ ಸಾಂಗ್ ಮಾಡ್ತಾ ಇದ್ರು ಒಬ್ರು. ಸೊ ಅವರು ಭೈರತಿ ರಣಗಲ್ ಟೈಟಲ್ ಟ್ರ್ಯಾಕ್ ಆಡಿದ್ದಾರೆ. ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ. ಎಲ್ಲರ ಜೊತೆನೂ ಫಿಲಮ್ ಮಾಡ್ಬೇಕು ಸ್ವಾಮಿ. ನಮ್ಮ ಈಗ ಅಭಿಮಾನಿಗಳಂದ್ಮೇಲೆ ನಾವ್ ಎಲ್ಲಾರ ಫಿಲಮ್ ನೋಡ್ತೀವಿ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಯಾರು ನೋಡೋದು, ಪುನೀತ್ ಅಣ್ಣ ಅವ್ರದ್ದು ನೋಡ್ತೀವಿ, ಎಲ್ಲ ಕಿಚ್ಚ ಸುದೀಪ್ ಬಾಸ್ತು ನೋಡ್ತೀವಿ, ಎಲ್ಲಾರ್ದು ನೋಡ್ತೀವಿ. ನಾವು ಈ ಒಬ್ರದೇ ನೋಡೋದ ಅಂತ.
ಹ್ಮ್
ಅತಿ ಹೆಚ್ಚು ಪ್ರೀತಿ ಅಂದ್ರೆ ನಮ್ ಬಾಸ್.
ಹ್ಮ್
ಈ ಕನ್ನಡ ಫಿಲಮ್ ಅಂತ ಬಂದ್ಮೇಲೆ ನಮ್ ಕನ್ನಡ ಫಿಲಮ್ನೇ ಬೆಳೆಸ್ಬೇಕು ನಾವು.
ಹೌದು
ತಮಿಳು ತೆಲುಗು ಬೆಳ್ಸಕ್ಕಾಗಲ್ಲ. ನಾವು ನೋಡ್ಬೇಕಾಗಿರೋದು ಕನ್ನಡ ಫಿಲಮ್, ಕನ್ನಡದಲ್ಲಿ ಇರ್ಬೇಕು, ಕನ್ನಡ ಥಿಯೇಟರ್ಗಳು ಉಳಿಬೇಕು ಅಂದ್ಮೇಲೆ ನಾವು ಎಲ್ಲಾರು ಕನ್ನಡ ಅಭಿಮಾನಿಗಳಾಗಿರ್ಬೇಕು.
ಹೌದು. ಹ್ಮ್ ಹ್ಮ್
ಅದೊಂದು ಪ್ಲಸ್. ಎಲ್ಲ ಫಿಲಮ್ ಈಗ ಭೈರತಿ ರಣಗಲ್ಲೂ ನಾವು ಮಾಲೆ ಹಾಕಿದೀವಿ, ಇವಾಗ ಹೋಗಲ್ಲ, ಹೋಗ್ ಬಂದ್ಮೇಲೆ ಹೋಗ್ಬಿಟ್ಟು ನೋಡ್ತೀವಿ.
ಹ್ಮ್ ಓಕೆ, ಸೊಮ್ಗಳ ಡೆವಿಲ್ ಬಗ್ಗೆ, ಡೆವಿಲ್ ಬರ್ತಾ ಇದೆ ಇನ್ನೇನು.
ಇನ್ನು ಡೆವಿಲ್ ಬಗ್ಗೆ ಏನ್ ಹೇಳ್ತೀರಣ್ಣ?
ಡೆವಿಲ್ ಬಗ್ಗೆ ಏನ್ ಹೇಳೋದು ಸ್ವಾಮಿ, ಎಕ್ಸ್ಪ್ರೆಷನ್ ತುಂಬಾ ಇದೆ.
ಹ್ಮ್ ಹ್ಮ್
ಬಾಸು ಹುಷಾರಾದ್ರೆ ಸಾಕು ಸ್ವಾಮಿ ಫಸ್ಟ್. ಆಮೇಲೆ ಅವ್ರು ಹುಷಾರಾದ್ರೆ ಫಿಲಮ್ ಅವ್ರು ಬೇಕಾದ್ರೆ ಇನ್ನ ಒಂದ್ ವರ್ಷ ಲೇಟ್ ಆದ್ರೂ ಪರವಾಗಿ ಬಂದ್ರು ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ಬಾಸ್ ಫಸ್ಟ್ ಹುಷಾರಾಗಿ ಕ್ಲೀನ್ ಆಗಿ ಮುಂಚಿನ ತರ ಹೆಂಗಿದ್ರು ಅದೇ ತರ ಇದ್ರೆ ತುಂಬಾ ಖುಷಿ.
ಹ್ಮ್ ಓಕೆ, ಸರಿ ಸ್ವಾಮಿಗಳೇ, ಈಗ ಆರು ವಾರಗಳ ಅಶ ಇದನ್ನ ಬೇಲ್ ಕೊಟ್ಟಿರೋದು, ಮಧ್ಯಂತರ ಬೇಲ್ ಅಂತ ಸಿಕ್ಕಿರೋದು ಆರು ವಾರಗಳ ಕಾಲ ಅಷ್ಟೇನೆ. ಅದಾದ್ಮೇಲೆ ಈಗ ನೆಕ್ಸ್ಟ್ ಡಿ ಬಾಸ್ ಅವರು ಮತ್ತೆ ಜೈಲಿಗೆ ಹೋಗ್ತಾರೆ ಅನ್ಸುತ್ತಾ, ಅಥವಾ ಅಷ್ಟ್ರೊಳಗಡೆ ಏನಾದ್ರೂ ಮಾಡ್ತಾರೆ ಅನ್ಸುತ್ತಾ?
ಕಾ ಕಾನೂನ್ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಸ್ವಾಮಿ. ಅದು ಕೇಸ್ ಬಗ್ಗೆ ಎಲ್ಲ ಅವರು ಕಾನೂನಲ್ಲಿ ಏನೇನ್ ಇದಿರುತ್ತೆ ಅದನ್ನ ಅವರು ಫಾಲೋ ಮಾಡ್ಬೇಕು.
ಹ್ಮ್
ನಮ್ಗೆ ಏನಂದ್ರೆ ಇವಾಗ ಹಾಸ್ಪಿಟ್ಲ್ ಮುಖಾಂತರ ಬಂದಿದ್ದಾರೆ, ಒಂದ್ ಖುಷಿನೇ ಅದು.
ಹ್ಮ್
ಅಷ್ಟೊತ್ತಿಗೆ ಏನಾದ್ರು ಕೇಸಲ್ಲಿ ಇವ್ರದ್ದು ಒಳ್ಳೇದಾಗಿ ಬೇಲ್ ಸಿಕ್ತು ಅಂದ್ರೆ ನಮ್ಗೆ ಇನ್ನೂ ತುಂಬಾ ಒಳ್ಳೇದು ಅಷ್ಟೇ
ಹ್ಮ್
ಇವಾಗ ಮೀಡಿಯಾದವ್ರು ಮೀಡಿಯಾದವರಿಂದ ಡಿ ಬಾಸ್ ಅವ್ರಿಗೆ ಜಾಸ್ತಿ ಎಫೆಕ್ಟ್ ಆಯ್ತು ಈ ಒಂದು ಕೇಸಲ್ಲಿ ಅಂತ ತುಂಬಾ ಜನ ಮಾತಾಡ್ತಾರೆ, ನೀವೇನ್ ಹೇಳ್ತೀರಿ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಅವರೇನೆ. ನಾ ಇಲ್ ಈಗ ಒಬ್ಬ ವ್ಯಕ್ತಿ ಏನೇ ಆಗಿ ಬಿದ್ರೆ ಅವ್ರ ಬಗ್ಗೆ ಬರೀ ಬರೀ ಕೆಟ್ಟದ್ದೇ ತೋರಿಸ್ಬಾರ್ದು.
ಹ್ಮ್
ಅವ್ರು ಮಾಡ್ರೆ ಒಳ್ಳೆ ಕೆಲಸ ತೋರ್ಸಿದ್ರೆ ಜನಗಳಿಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಇವಾಗ ಅವರು ಸಾವಿರ ಒಳ್ಳೆ ಕೆಲಸ ಮಾಡಿದ್ದಾರೆ, ಸಾವಿರದಲ್ಲಿ ಒಂದೇ ಒಂದ್ ತಪ್ಪು ಮಾಡಿದ್ದಾರೆ ಅಂತ ನಾವ್ ಹೇಳ್ತಾ ಇರೋದು.
ಹ್ಮ್ ಹ್ಮ್
ಜನಗಳಿಗೆ ಯಾರು ಏನ್ ಅನ್ಕೋತಾರೋ ಗೊತ್ತಿಲ್ಲ ಸ್ವಾಮಿ.
ಹ್ಮ್ ಹ್ಮ್
ನಾವ್ ಅವ್ರ ಅಭಿಮಾನಿಗಳಾಗಿ ಅವ್ರ ಸಾವಿರ ಒಳ್ಳೆ ಕೆಲಸ ಮಾಡಿರೋದ ಕಣ್ಣಾರೆ ನೋಡಿದೀವಿ, ನಾವು ಕೇಳಿದೀವಿ, ಅವ್ರ ಜೊತೆ ಸೇರ್ಕೊಂಡು ನಾವು ನಿಂತಿದೀವಿ. ಅಂತದ್ರಲ್ಲಿ ಈ ಬರೀ ಕೆಟ್ಟದ್ದೇ ತೋರಿಸ್ತಾ ಇದ್ರೆ ಜನಗಳಿಗೆ ಇನ್ನೇನಾಗುತ್ತೆ, ಅವ್ರು ಕೆಟ್ಟವ್ರು ಅಂತಲೇ ಕಾಣಿಸ್ತಾರೆ.
ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ಒಳ್ಳೇದು ತೋರಿಸ್ತು ಅಂದ್ರೆ ಅವಾಗ ಮೀಡಿಯಾ ಓ ಪರವಾಗಿಲ್ಲಪ್ಪ ಅಂತ ಏ ಜನಗಳು ಯೋಚನೆ ಮಾಡ್ತಾರೆ. ಬರೀ ನೀವು ಬರೀ ಯಾವಾಗ ನೋಡಿದ್ರು ಹಂಗ್ ಮಾಡಿದ್ರು ಇವ್ರು ಹೊಡೆದ್ರು ಯಾವ್ದ್ಯಾವ್ದೋ ಕೇಸ್ಗಳೆಲ್ಲ ಮಂತ್ ಮಂತ್ ರೀ ಓಪನ್ ಆಗ್ತಾ ಇದಾವೆ.
ಓಕೆ,
ಅವೆಲ್ಲ ಏನು ಮಾಡಕ್ಕಾಗಲ್ಲ. ಒಬ್ರು ಈಗ ಬಿದ್ದಿದ್ದಾರೆ ಅಂತ ಆಳ್ಗೊಂದ್ ಕಲ್ಲು ಅಂತ ಹಾಕ್ತಿದಾರೆ, ಹಾಕ್ಲಿ, ಚಾಮುಂಡಿ ತಾಯಿ ಇದಾರೆ, ಅವ್ರೊಬ್ರು ಬಾಸ್ನ ಕಾಪಾಡ್ತಾರೆ ಅಂತ ನಂಬಿಕೆ ನಮ್ಗೆ ಜಾಸ್ತಿ.
ಹೇಳೋದು. ಹ್ಮ್ ಹ್ಮ್ ಓಕೆ ಸ್ವಾಮಿಗಳ,
ಇದು ಇವತ್ತಿನ ನ್ಯೂಸ್ ಅಲ್ಲಿ ಒಂದು ಲಾರಿ ಮುಂದೆ ಕುತ್ಕೊಂಡು ತೆಗ್ದಿರಲ್ಲ ರೇಣುಕಾಸ್ವಾಮಿ ಫೋಟೋ, ಅದು A generated photo ಅಂತ
ಅದು ಎ I photo
ಅದೇ ನಿನ್ನೆ ನ್ಯೂಸ್ ಅಲ್ಲಿ ನಮಗೂ ಆತರ ಬರ್ತಾ ಇದೆ, ಅದ್ರ ಬಗ್ಗೆ ನಮ್ಗೆ ಇನ್ನ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ನೋ ಅದೇ ನೋಡಿ, ಅದೇ ಒಬ್ಬೊಬ್ರು ಒಬ್ಬ ವ್ಯಕ್ತಿನ ಏನಾದ್ರು ಮಾಡಿ ತಳ್ಳಬೇಕು ಅಂತ ಎಷ್ಟೋ ಜನ ಕೈ ಒಳಸಂಚು ಬೇಜಾನ್ ನಡೀತಾ ಇದೆ.
ಹ್ಮ್
ದೇವರು ಬೇಗ ಆ ಕೇಸ್ಗೆ ರೇಣುಕಾಸ್ವಾಮಿ ಕುಟುಂಬಕ್ಕೂ ತುಂಬಾ ಒಳ್ಳೇದಾಗ್ಲಿ, ಅವ್ರಿಗೂ ಪಾಪ ಕಷ್ಟ ಇದೆ, ಅವರು ಇದ್ ಮಾಡಿದಾರೆ ಅಂತ ಅಲ್ಲ, ಅವ್ರ ಬಗ್ಗೆನೂ ಒಳ್ಳೇದೇ ಅಭಿಪ್ರಾಯ ಎಲ್ಲ ಇಟ್ಕೊಂಡು ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರ ಮನೆಗೂ, ನಮ್ ಬಾಸ್ಗೆ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ತೇನೆ ಅಷ್ಟೇ.
ಹ್ಮ್ ಓಕೆ ಸ್ವಾಮಿಗಳೇ, ಇನ್ನು
ಇನ್ನು ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಒಂದೆರಡು ಮಾತಾಡೋದು.
ಅವರು ನಮ್ಮ ಅತ್ತಿಗೆ ಅವರು ದೇವರು ದೇವ್ರು ಇದ್ದಂಗೆ ಬಿಡಿ. ನಮ್ಮ ಬಾಸ್ನ ಇವತ್ತು ಬೇರೆಯವ್ರನ್ನ ನಾವು ಸುಮ್ನೆ ಹೇಳ್ತಾ ಇಲ್ಲ, ಬಾ ಬೇರೆ ಮಿಸ್ಸಸ್ ಆಗಿದ್ರು ಈ ತರ ಮಾಡ್ತಾ ಇದ್ರು ಅಂತ ನಾವು ಲೈಫಲ್ಲಿ ಅನ್ಕೊಂಡಿದ್ದಿಲ್ಲ.
ಹ್ಮ್
ಪಾಪ ಈ ಸಿಚುವೇಶನ್ ಅಲ್ಲಿ ಅವರು ಹಿಂದೆ ನಿಂತಿದ್ರಲ್ಲ, ನಮ್ಮ ಬಾಸ್ಗೆ ನಿಜವಾಗ್ಲೂ ಎರಡನೇ ತಾಯಿ ಇದ್ದಂಗೆ ಅವ್ರಿಗೆ.
ಹ್ಮ್ ಹ್ಮ್
ಸರ್, ಇನ್ನೊಂದು Darshan ಅವ್ರಿಗೆ ಈ ಇನ್ಸಿಡೆಂಟ್ ಇಂದ ಮುಂದೆ ಹೇಗಿರ್ಬೇಕು ಇನ್ಮೇಲೆ?
ತುಂಬಾ ಬುದ್ಧಿ ಬಂದಿದೆ ಸರ್ ಇವಾಗ. ಅವರು ಈ ಸಿಚುವೇಶನ್ ನಲ್ಲಿ ಕಲ್ತಿರೋ ಪಾಠನ ಅವರು ಲೈಫ್ ಲಾಂಗ್ ತುಂಬಾ ನೆನ್ಪಿಟ್ಕೋಬೇಕು.
ಹ್ಮ್
ಯಾರು ಆಗಲ್ಲ, ನಮಗ್ ನಾವೇ ನಮ್ ಫ್ಯಾಮಿಲಿ ಅಷ್ಟ್ ಬಿಟ್ರೆ ಇನ್ ಯಾರು ಆಗಲ್ಲ. ಅಂದ್ರೆ ಯಾರ್ ನಮ್ಗ್ ಆಗ್ತಾರ ಅವ್ರಿಗೆ ಆಗ್ಬೇಕು ಅನ್ನೋದನ್ನ ಅವ್ರು ಇಟ್ಕೋಬೇಕಷ್ಟೇ.
ಹೌದು.
ಎಲ್ಲಾರ್ಗು ಆಗ್ತೀವಿ ಅಂತ ಹೋದ್ರೆ ಇವತ್ತು ನೋಡಿ ಅವ್ರು ಬಿದ್ದಾಗ ಯಾರು ಬಂದಿಲ್ಲ, ಯಾರು ಬರಕ್ ಬರಕ್ಕೂನು ಯಾರು ಮುಂದೆ ಬರ್ತಾ ಇಲ್ಲ. ಅವ್ರ ಪಾಡಿಗೆ ಅವ್ರ ಕೆಲ್ಸ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡಿದ್ದಾರೆ.
ಹ್ಮ್
ಆದ್ರೆ ಬಾಸ್ ಒಬ್ರನ್ನೇ ನೋವಲ್ಲಿದ್ದಾರೆ. ಆದ್ರೆ ಧನ್ ಧನ್ವೀರಣ್ಣ ಒಬ್ರು ಮಾತ್ರ ಅವತ್ತಿಂದ ಇವತ್ತವರೆಗೂ ಜೊತೆಲಿದ್ದಾರೆ. ಅವ್ರನ್ನ ಬಾಸ್ ಹೆಂಗಿಟ್ಟಿದೀವಿ ಹಂಗೆ ಇಡ್ತೀವಿ ಅವ್ರನ್ನ.
ಓಕೆ ಸರ್, ಇನ್ನು ಸುಮಲತಾ ಅಂಬರೀಶ್ ಅವರು ಮತ್ತೆ ಅಭಿಷೇಕ್ ಅಂಬರೀಶ್ ಅವರು, ಸೊ ಇವರಿಬ್ರು ಅಂತ ಬಂದಾಗ ಅಂದ್ರೆ ಸ್ವಂತ ತಾಯಿ ಮತ್ತೆ ತಮ್ಮನಿಗಿಂತ ಹೆಚ್ಚಿನದಾಗಿ ನೋಡ್ತಾ ಇದ್ದಂಥವ್ರು ನಮ್ಮ ಡಿಬಾಸ್ Darshan ಅವರು.
ಹೌದೌದು.
ಆದ್ರೆ ಅವರು ಕೇಸಿನ ವಿಚಾರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಹಿಂದೆ ಸರಿದ್ರು ಅಂತ ಅನ್ಸುತ್ತಾ? ಏನ್ ಅನ್ನಿಸ್ತಾ ಇದೆ ಅದ್ರ ಬಗ್ಗೆ?
ಏನ್ ಅದೇ ಸರ್, ಅದೇ ಅವಾಗೆಲ್ಲ ಬಾಸ್ ಜೊತೆಲೇ ಇದ್ರು, ಏನೇ ಕಷ್ಟ ಸುಖ ಅಂದ್ರೂ ಜೊತೆಲಿ ಇರೋರು.
ಹ್ಮ್
ಈ ತರ ಈ ಸತಿ ತುಂಬಾ ಹಿಂದೆ ಇದಾರೆ, ಅದೊಂಥರ ಬೇಜಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅವರು ಯಾವಾಗ್ಲೂ ಮದರ್ ಇಂಡಿಯಾ ಮದರ್ ಇಂಡಿಯಾ ಅಂತ ಅನ್ನೋರು, ಯಾವಾಗ್ಲೂ ಜೊತೆಲೇ ಇರೋರು.
ಹ್ಮ್
ನೋಡಿದ್ರೆ ಈ ಸತಿ ಒಂದ್ಸರಿನೂ ಹೋಗಿ ನೋಡ್ಲಿಲ್ಲ, ಅದೇ ಬೇಜಾರು. ಅಭಿಷೇಕ್ ಅಂಬರೀಶ್ ಅವರು ಒಂದ್ಸತಿ ಎರಡ್ ಸತಿ ಏನೋ ಹೋಗಿದ್ರು, ಒಂದ್ಸರಿ ಏನೋ ಹೋಗಿದ್ರು.
ಹ್ಮ್ ಒಂದ್ ಸರಿ, ಒಂದ್ಸರಿ
ಏನು ಮಾಡಕ್ಕಾಗಲ್ಲ ಸರ್, ಅವ್ರವ್ರ ಕಷ್ಟ ಬಂದಾಗ ಎಲ್ಲರನ್ನು ಯಾವಾಗ ಈ ದೂರ ಹೋಗ್ತಾರೆ ಅನ್ನೋದು ಇದನ್ನ ನೋಡಿ ಕಲ್ತ್ಕೋಬೇಕು.
ಹ್ಮ್ ಹ್ಮ್
ಎಷ್ಟೇ ಒಳ್ಳೆಯವರಾಗ್ಲಿ, ಎಷ್ಟೇ ರಿಲೇಷನ್ ಆಗ್ಲಿ, ನಮ್ ಕಷ್ಟ ಅಂತ ಬಂದಾಗ ಯಾರು ಆಗಲ್ಲ.
ಹ್ಮ್
ನಮ್ಮ ಹತ್ತಿರದಲ್ಲಿ ನಮ್ಮ ಹೆಂಡತಿ, ಮಕ್ಳು, ಅಮ್ಮ, ಅಪ್ಪ ಅಂತವ್ರು ಬಿಟ್ರೆ ಇನ್ ಯಾರು ಆಗಲ್ಲ ಅನ್ನೋದು ಇನ್ನ Darshan ಸರ್ ಅವರ ಕೇಸಲ್ಲಿ ಜನಗಳಿಗೆ ತಿಳ್ಕೊಬೇಕಷ್ಟೇ.
ಯಾ. ಅ, ಹ್ಮ್
ಇನ್ನು ಇನ್ನೊಂದು ಪ್ರಶ್ನೆ ಅಂದ್ರೆ ಮೀಡಿಯಾಗಳೆಲ್ಲ ಓಡಾಡ್ತಾ ಇರ್ತಕ್ಕಂಥದ್ದು, Darshan ಅವರು ರಾಜಕೀಯಕ್ಕೆ ಬರ್ತಾರೆ ನೆಕ್ಸ್ಟ್.
ಹಂಡ್ರೆಡ್ ಪರ್ಸೆಂಟ್ ಬರಲ್ಲ ಸರ್.
ಹ್ಮ್
ರಾಜಕೀಯ ಸವಾಸ ಮಾಡಲ್ಲ ಅವ್ರು. ಮಾಡೋದಾಗಿದ್ರೆ ಇವತ್ತು ಎಷ್ಟೋ ಹಿಂದೆನೆ ಮಾಡ್ಬಿಡೋರು.
ಹ್ಮ್
ರಾಜಕೀಯ ಸವಾಸ ಬರ್ಲೂಬಾರ್ದು ಸ್ವಾಮಿ ಅವ್ರು.
ಹ್ಮ್ ಹ್ಮ್
ಇವ್ ಬೇಕಾದ್ರೆ ನಾವ್ ಒಂದೇಳು ಬೇಜ್ ಯಾರು ಏನಾರು ಅನ್ಕೊಳ್ಳಿ ಸ್ವಾಮಿ, ನಿಮ್ದೇ ಫಿಲಮ್ ಮಾಡ್ಕೊಂಡು ಅವ್ರು ಯಾ ಎಷ್ಟರವರೆಗೂ ಜಿ ಚೆನ್ನಾಗಿರ್ತಾರೆ ಅಲ್ಲಿವರೆಗೆ ನಾವು ಮೆರೆಸ್ತೀವಿ.
ಹ್ಮ್
ಅವ್ರು ರಿಸೈನ್ ಮಾಡ್ತೀನಿ ಅಂದಾಗ ನೆಮ್ಮದಿಯಾಗಿ ಅವ್ರ ಮನೇಲಿ ಇರ್ಲಿ ಸ್ವಾಮಿ ಅಷ್ಟೇ.
ಹ್ಮ್ ಹ್ಮ್
ಇನ್ ಯಾರ ಸವಾಸನೂ ಬೇಡ, ಯಾವ ರಾಜಕೀಯನೂ ಬೇಡ, ಯಾವ ಊರು ಸುಸಾದ ಬೇಡ ಸ್ವಾಮಿ ಅವ್ರು.
ಹಾ, ಓಕೆ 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 ಅಲ್ಲ, ಇನ್ ಕೇಸ್ ಏನಾದ್ರು ಅಪ್ಪಿ ತಪ್ಪಿ ಬಂದ್ರೆ?
ಅಷ್ಟೇ. ಬಂದ್ರೆ ಸಪೋರ್ಟ್ ಮಾಡ್ತೀವಿ ಅಪ್ಪ ನಾವು.
ಹ್ಮ್ ಹಾ
ಬಂದ್ರೆ ಅವ್ರು ಅವ್ರು ಅವರು ಮಾಡೋ ದಾರಿನ ಅವ್ರು ಒಳ್ಳೆತನ ಮಾಡ್ತಾರ ನಮಗೆ ಗೊತ್ತು.
ಹ್ಮ್
ಅವ್ರ ರಾಜಕೀಯಕ್ಕೆ ಅಕಸ್ಮಾತ್ ಯಾವ್ದೋ ಟೈಮಲ್ಲಿ ಬಂತು ಅಂದ್ರು ನಮ್ ಸಪೋರ್ಟ್ ಇದೆ.
ಅಲ್ಲ, ಬಂದ್ರೆ ಅವರು ಸ್ವಂತ ಪಕ್ಷ ಕಟ್ಟೋದು ಒಳ್ಳೇದಾ, ಇರೋ ಪಕ್ಷದಲ್ಲಿ ಹೋ- ಹೋಗ್ಬೋದಾ?
ಓಕೆ, ಈಗ ಪಕ್ಷ ಕಟ್ತ ಹಾ
ಅದು ಹೇಳಕ್ಕಾಗಲ್ಲ ಸ್ವಾಮಿ, ಅದು ಅವ್ರಿಗೆ ಬಿಟ್ಟಿದ್ದು.
ಅಲ್ಲ, ನಿಮ್ಮ ಅಭಿಪ್ರಾಯ, ಬರ್ಬೋ ಬಂದ್ರೆ ಹೊಸ ಪಕ್ಷ ಕಟ್ಟರೆ ಒಳ್ಳೇದಾ, ಇಲ್ಲ ಇರೋ ಪಕ್ಷದ ಜೊತೆಗೆ ಹೋಗ್ಬೋದಾ ಅಂತ?
ಹಾ ಹಾ
ಇಲ್ಲ, ಹೊಸ ಪಕ್ಷ ಕಟ್ಟಿದ್ರೆ ತುಂಬಾ ಒಳ್ಳೇದು.
ಹೋದ್ರೆ ಒಳ್ಳೇದಾ?
ಹೌದು.
ಹೊಸ ಪಕ್ಷ ಕಟ್ಟಿದ್ರೆ ಅವಾಗ ಗೊತ್ತಾಗುತ್ತೆ ಅವ್ರ ಫ್ಯಾನ್ಸ್ ಎಷ್ಟು ಜನ ಇದಾರೆ, ಮಾಮೂಲಿ ಜನಗಳು ಎಷ್ಟು ಜನ ಇದಾರೆ ಇದಾರೆ ಎಲ್ಲ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಫೇಕ್ ಫ್ಯಾನ್ಸ್ಗಳು ಎಷ್ಟು ಜನ ಇದ್ದಾರೆ, ರಿಯಲ್ ಫ್ಯಾನ್ಸ್ಗಳು. ಹೌದು
ಅವಾಗ ಏ ಅವ್ರು ಗೆಲ್ತಾರೋ ಸೋಲ್ತಾರೋ ಅನ್ನೋದು ಅವಾಗ ಅಲ್ಲಿ ಗೊತ್ತಾಗುತ್ತೆ ಹೊಸ ಪಕ್ಷ ಕಟ್ಟಿದ್ರೆ.
ಹೌದು
ಇವಾಗ ಸುಮ್ನೆ ಪಕ್ಷದ ಜೊತೆ ಹೋಯ್ತು ಅಂದ್ರೆ ಆ ಪಾರ್ಟಿಗಳಿರೋ ಜನಗಳ ಎಲ್ಲ ಮಿಕ್ಸ್ ಆಗಿ ಸುಮ್ನೆ ಬೆಳೆಸ್ತಾರೆ, ಆಮೇಲೆ ಏನು ಅಂತ ಗೊತ್ತಾಗಲ್ಲ.
ಹೌದು.
ನಮ್ ಪ್ರಕಾರ ಅವರು ನಾನ್ ನಾನೊಬ್ಬ ಬೇರೆ ಯಾವ ಅಭಿಮಾನಿಗಳ ಮಾಸ ಅಭಿಮಾನಿಗಳಲ್ಲ, ನಾನೊಬ್ಬ ಕೇಳ್ಕೊಳ್ಳೋದು ರಾಜಕೀಯಕ್ಕೆ ಬರಬೇಡಿ ದಯವಿಟ್ಟು.
ಹ್ಮ್ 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 ಹ್ಮ್
ಇವಾಗಿರೋ ಬೆಲೆನೇ ಸಾಕು ನಿಮ್ಗೆ.
ಹೌದು.
ದಯವಿಟ್ಟು ರಾಜಕೀಯಕ್ಕೆ ಯಾವತ್ತೂ ಬರಕ್ ಹೋಗ್ಬೇಡಿ.
ಹ್ಮ್
ಹೆಂಗೋ ನೆಮ್ಮದಿಯಾಗಿ ಇವಾಗ ಇದ್ದೀರಾ, ಇದೇ ತರ ಇನ್ನು ಒಳ್ಳೆತನ. ಯಾರ ಬಗ್ಗೆ ಸವಾಸು ಬೇಡ, ಯಾರ ಬಗ್ಗೆ ಏನು ತೊಂದರೆ ಅಂತ ತಲೆ ಕೆಡಿಸ್ಕೋಬೇಡಿ.
ಹ್ಮ್.
ನಿಮ್ ಪಾಡಿಗೆ ನೀವಿರಿ, ನಿಮ್ ಫಿಲಮ್ ಮಾಡಿ ನಾವು ನೋಡ್ತೀವಿ ನಿಮ್ಗೆ.